ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ಸುರೇಶ್ ಅಂದ್ಬಿಟ್ಟು, ಮಂಡ್ಯ ಜಿಲ್ಲೆ ಸಿದ್ದೇನಕೊಪ್ಪಲು.
ಯಾವೂರವರು ಸರ್? ಸರ್, ಇಲ್ಲಿ ಸುಮಲತಾ ಅವರು ಹಾಲಿ MP ಆಗಿದ್ದಾರೆ.
ಹೌದು.
ಈಗ ಅವರು ನಿಲ್ಲೋದಿಲ್ಲ ಮೋಸ್ಟ್ಲಿ ಟಿಕೆಟು ಆದಷ್ಟು ಈಗ, ಯಾಕಂದರೆ ಕುಮಾರಸ್ವಾಮಿ ಅವರಿಗೆ ಅಂತ ಫಿಕ್ಸ್ ಆಗಿದೆ.
ಹ್ಞೂ, ಹೌದೌದು.
ಇನ್ನು ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ಅವರು, ಹೇಗಿದೆ ಸರ್ ಇಲ್ಲಿ ಯಾರಿಗೆ ಒಲವು ಜಾಸ್ತಿ ಇದೆ?
ಹಾಂ ಹೌದು, ಹೇಳಿ ಸರ್. JDSನವರು ಇದುವರೆಗೂ ಮಂಡ್ಯ ಏನು ದತ್ತು ತಗೊಂಡಿಲ್ಲ ಅವರು. JDSಗೆ ಏನು ಪ್ರಯೋಜನ ಇಲ್ಲ. ಮಂಡ್ಯಕ್ಕೆ ಮಂಡ್ಯ ಮಂಡ್ಯ ಅಂತಾರೆ, ಅವ್ರು ಏನು 1 ರೂಪಾಯಿ ಕೆಲಸ ಮಾಡಿಲ್ಲ JDSನವರು.
ಹ್ಞೂ,
ಹಾಂ, ಸುಮಲತಾ ಸುಮಾರಾಗಿ ಕೆಲಸ ಮಾಡೋರು. ಈಗ ಈ ಬಾರಿನೂ ಅವ್ರಿಗೆ ಟಿಕೆಟ್ ಆಗೇ ಆಯ್ತದೆ BJPಯಿಂದ. ಮೋದಿ ನೋಡಿ ಒಳ್ಳೆ ಓಟ್ ಹಾಕ್ತಾರೆ ಜನಗಳು. ಸುಮಲತಾನೇ ಈ ಟ್ರಿಪ್ಪು ಈ ಕ್ಯಾಂಡಿಡೇಟ್ ಆಗೇ ಆಯ್ತಾರೆ ಮಂಡ್ಯಕ್ಕೆ.
ಕೆಲಸ ಮಾಡ್ತಾರೆ ಅಂತೀರಾ?
ಕೆಲಸ ಮಾಡ್ತಾರೆ, ಟ್ಯಾಲೆಂಟ್ ಅದೇ.
ಹ್ಞೂ
ಅವರು ಕೇಂದ್ರದಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ.
ಹ್ಞೂ
ಇವರು ಕುಮಾರಸ್ವಾಮಿ ಎಲ್ಲಿ ಮಾತಾಡ್ತಾರೆ, ಇಲ್ಲಿ ಸಂಜೆಗೆ ಒಂದು ಮಾತಾಡೋರು, ಬೆಳಗ್ಗೆ ಒಂದು ಮಾತಾಡ್ತಾರೆ. ಹಂಗಾಗಿ ಸುಮಲತಾನೇ ಈ ಬಾರಿ ಕ್ಯಾಂಡಿಡೇಟ್ ಆಯ್ತಾರೆ ಮಂಡ್ಯ.
ಅಸೆಂಬ್ಲಿನಲ್ಲಿ ಮಾತಾಡ್ತಾರೆ ಅವರು ಸ್ವಲ್ಪ.
ಅಸೆಂಬ್ಲಿಲಿ ಮಾತಾಡ್ತಾರೆ, ಕುಮಾರಸ್ವಾಮಿ ಅದು ಮಾತಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಈಗಾಗಲೇ ಒಪ್ಪಂದ ಮಾಡ್ಕೊಬಂದರು, 2 ಸೀಟು ನಮ್ಮ ಹಾಸನದಲ್ಲೂ ಮಂಡ್ಯದಲ್ಲೂ ಗೆಲ್ತೀವಿ ಅಂತಾರೆ. ಮಂಡ್ಯದಿಂದ ದತ್ತು ತಗೊಂಡಿಲ್ಲ ಕುಮಾರಸ್ವಾಮಿ ಅವರು. ಸುಮಲತಾರು ಗೆಲ್ತಾರೆ.
ಈಗ ಮಂಡ್ಯದಲ್ಲಿ ಈಗ 5 ಶಾಸಕರೆಲ್ಲ ಕಾಂಗ್ರೆಸ್. ಹಾಂ
ಕಾಂಗ್ರೆಸ್ ಇದ್ರೂ ಏನು ಪ್ರಯೋಜನ ಇಲ್ಲ ಸರ್. ಕಾಂಗ್ರೆಸ್ಸಲ್ಲಿ ಒಂದು ಚರಂಡಿ, ಒಂದು ಬಲ್ಬ್ ಹಾಕ್ಸ್ತಾ ಇಲ್ಲ ಪಂಚಾಯತಿಗಳಲ್ಲಿ, ಒಂದು ಚರಂಡಿ ಐತೆ ಇಲ್ಲ.
ಹ್ಞೂ
ಕಾಂಗ್ರೆಸ್ ಏನು ಪ್ರಯೋಜನ ಇಲ್ಲ, ಅವಶ್ಯಕತೆ ಇಲ್ಲ ನಮಗೆ
ಅಲ್ಲ, ಎಲ್ಲ MLAಗಳು ಕಾಂಗ್ರೆಸ್ ಅವರಾಗಿರೋದ್ರಿಂದ ವೋಟಿಂಗ್ ಏನಾದರೂ ಜಾಸ್ತಿ ಆಗ್ಬೋದಾ?
ಸರ್. ಅದು ಭಾಗ್ಯ ಕೊಟ್ಟರು ಎಲ್ಲ ಅವ್ರು ಒಂದು ಜಾತಿ ವರ್ಗಕ್ಕೆ ಮಾತ್ರ ಅವ್ರು ಭಾಗ್ಯ ಕೊಡ್ತಾರೆ.
ಹ್ಞೂ
ಆ ಜಾತಿ ವರ್ಗದವರು ಓಟ್ ಹಾಕಿಸ್ಕೊತಾರೆ. ಇನ್ನು ಬಾಕಿಯವ್ರು ಯಾರು ಕಾಂಗ್ರೆಸ್ ಓಟ್ ಹಾಕಲ್ಲ.
ಹ್ಞೂ
ನಾವು ಹಾಕಲ್ಲ ಕಾಂಗ್ರೆಸ್. ಹಾಂ,
ಈಗ ಗ್ಯಾರಂಟಿಗಳೇನಾದರೂ ಎಫೆಕ್ಟ್ ಮಾಡ್ಬೋದಾ ಸರ್?
ಗ್ಯಾರಂಟಿ ಯಾರಿಗೂ ಎಫೆಕ್ಟ್ ಆಗಲ್ಲ ಸರ್.
ಹ್ಞೂ
ಇನ್ನು ಲೇಡೀಸ್ ಆಲೇ ನೋಡ್ಬಿಟ್ಟಾರೆ ಇವ್ರ ಗ್ಯಾರಂಟಿಗಳು ಭಾಗ್ಯ ಎಲ್ಲನೂ ಒಂದು ತಾವು ತಿತ್ಕೊಂಡು ಒಂದು ತಾವು ಕೊಡ್ತಾವ್ರೆ. ಆದ್ದರಿಂದ ಈ ಕಾಂಗ್ರೆಸ್ಗೆ ಯಾರು ಓಟ್ ಹಾಕಲ್ಲ ನಮ್ಮ
ಮಹಿಳೆಯರು ಓಟ್ಗಳು ಜಾಸ್ತಿ ಬೀಳಲ್ಲ ಅಂತೀರಾ? ಯಾಕೆಂದರೆ ಅವರಿಂದನೇ ಗೆದ್ದಿರೋದು ಆಲ್ಮೋಸ್ಟ್.
ಮಹಿಳೆಯರು. ಹೋದ ಬಾರಿ ಬೀಳ್ತು.
ಹಾಂ ಹ್ಞೂ
ಈಗ ಅವರೇ ಗೊತ್ತು, ದಿನ ಸಿದ್ದರಾಮಯ್ಯ ಹೇಳ್ತಾನೆ, ನಾನು ಇನ್ನೊಂದು ಜನ್ಮ ಮುಸ್ಲಿಮ್ಸ್ ಆಗ್ಬೇಕಾಯ್ತು, ಈಗಲೇ ಕನ್ವೆಂಟ್ ಆಗಲಿ ಬಿಡಿ, ಈಗಲೇ ಕನ್ವೆಂಟ್ ಆಗೋಲ್ಲ ಅವರು. ಮುಸ್ಲಿಮ್ಸು ಇನ್ನೊಂದು ಜನ್ಮ ಎತ್ತಿ ಅವ್ರಿಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ಇನ್ನೊಂದು ಜನ್ಮ ಹುಡ್ತೀನಿ ಅಂತ ಏನು ಗ್ಯಾರಂಟಿ ಅವ್ರಿಗೆ? ಈಗಲೇ ಕನ್ವೆಂಟ್ ಆಗೋದ್ರೆ ನಾನು ಕ್ರಿಶ್ಚಿಯನ್ನು ಇಲ್ಲ ಮುಸ್ಲಿಮ್ಸು ಅಂತ ಅವ್ನು ಈಗಲೇ ಕನ್ವೆಂಟ್ ಆಗೋದ್ರೆ ನಾವು ಸ್ವಾಗತ ಬಯಸ್ತೀವಿ, ಮುಸ್ಲಿಮ್ಸ್ ಆಡಳಿತ ಬತ್ತು ನಮ್ಮ ಕರ್ನಾಟಕದಲ್ಲಿ ಅಂತ. ಅದಕ್ಕೆ ಅವರು ಈಗಲೇ ಕನ್ವೆಂಟ್ ಆಗೋ ಕೇಳಿ ನಿಮ್ಮ ಮಾಧ್ಯಮದಿಂದ ನಾನು ಈಗಲೇ ಹೇಳ್ತವನೆ, ಈಗಲೇ ಅವರು ಮುಸ್ಲಿಮ್ಸ್ ಆಡಳಿತ ಕೊಟ್ಟಲ್ಲಿ ಮುಸ್ಲಿಮ್ಸ್ ಆಗೋಲಿ ಅವರು.
ಈಗ ಇವರು ಆ್ಯಕ್ಚುಲಿ ಈಗ ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ ಏನು ಈಗ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಅದೇ ಗ್ಯಾರಂಟಿಗಳನ್ನ ದೇಶಾದ್ಯಂತ ಕೊಟ್ಟರೆ ಗೆಲ್ಲೋ ಚಾನ್ಸಸ್ ಇದೆ ಅನ್ನೋದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾವ್ರೆ ಕಾಂಗ್ರೆಸ್ ಅವರು.
ಹ್ಞೂ ಹ್ಞೂ ಯಾರು ಸರ್?
ಇದು ವರ್ಕೌಟ್ ಆಗುತ್ತಾ?
ಇಡೀ ದೇಶವ ಅವರು ಇಲ್ಲ ಚೀನಾಗೋ ಇಲ್ಲ ಪಾಕಿಸ್ತಾನಕ್ಕೋ ಅಡ ಇಟ್ಟು ದುಡ್ಡು ತಗೊಬಂದು ಸುರಿದ್ರು ನಮ್ಮ ಜನ ಕಾಂಗ್ರೆಸ್ಗಂತೂ ಓಟ್ ಹಾಕಲ್ಲ.
ಹ್ಞೂ
ಚೀನಾಗೆ ನಮ್ಮ ಇಡೀ ಇಂಡಿಯಾ ಮಾರಿ ದುಡ್ಡು ತಗೊಬಂದ್ರು ನಮಗೆ ಕಾಂಗ್ರೆಸ್ ಅಂತೂ ಓಟ್ ಹಾಕಲ್ಲ. ಜನಗಳು ಗೊತ್ತು ಭಾವನೆ. ಸಿದ್ದರಾಮಯ್ಯ ಅವನು ಒಬ್ಬ ಮುಖ್ಯಮಂತ್ರಿಯಾಗಿ ಮುಂದಿನ ಜನ್ಮ ಹಿಂದೂ ಜನ್ಮದಲ್ಲಿ ಹುಟ್ಟಾನೆ, ಈಗ ಆಲೇ ಮುಸ್ಲಿಂ ಹುಡುಗ ಈಗಲೇ ಕನ್ವೆಂಟ್ ಆದರೂ ಅವ್ರಿಗೆ ಒಳ್ಳೆ ಭಾಗ್ಯ ಸಿಕ್ಕುತ್ತಲ್ಲ, ಮುಸ್ಲಿಮ್ಸ್ ಎಲ್ಲ ಓಟ್ ಹಾಕತ್ತಾರೆ, ನಾವು ಹಿಂದೂಗಳು ಬೇರೆ ಜನಾಂಗ ನಿಲ್ಸ್ಕೊಂಡು ನಾವು ಗೆಲ್ಸ್ಕೊತೀವಿ.
ಹ್ಞೂ. ಈ ಕರ್ನಾಟಕದಲ್ಲಿ ಗ್ಯಾರಂಟಿ ಮೇಲೆ ಗೆದ್ದರು, ಮತ್ತು ತೆಲಂಗಾಣದಲ್ಲೂ ಅದರ ಎಫೆಕ್ಟ್ ಆಗಿ ಗೆದ್ದರು ಅಂತ ಹೇಳ್ತಾರೆ ಅವರು.
ಇಲ್ಲ ಸರ್, ಅದು ಇಲ್ಲ ಇಲ್ಲ, ಕರ್ನಾಟಕದಲ್ಲಿ ಈ ಬಾರಿ ಒಂದು ಸೀಟು ತಗೋಕ್ಕಾಗಲ್ಲ ಅವರು.
ಅದು ಚಾನ್ಸಸ್ ಇರ್ಬೋದು ಅಂತ. ಹಾಂ ಹಾಂ.
ಏನು ಆಶ್ವಾಸನೆ ಕೊಡ್ತಾವ್ರೆ, ನಾವು 8 ಗೆಲ್ತೀವಿ 10 ಗೆಲ್ತೀವಿ ಅಂತ. ಒಳ್ಳೆ ಆಡಳಿತ ಮೋದಿಯವರು ಆಡಳಿತ ಕೊಡ್ತಾವ್ರೆ, ಒಳ್ಳೆ ಕೆಲಸ ಮಾಡ್ತಾವ್ರೆ. ಮೋದಿಯವರೇ ಈ ಬಾರಿನೂ ಪ್ರಧಾನಿ ಆಯ್ತಾರೆ.
ಮೋದಿಯವರ ಆಡಳಿತ ಅಡ್ಮಿನಿಸ್ಟ್ರೇಷನ್ ಎಲ್ಲ ಚೆನ್ನಾಗಿದೆ ಅಂತೀರಾ?
ಸೂಪರ್ ಆಗಿದೆ ಸರ್.
ಹಾಂ.
ಪ್ರತಿಯೊಬ್ಬ ವರ್ಗ ಜನಗಳಿಗೂ ಗೊತ್ತು ಮೋದಿ ಏನು ಕೆಲಸ ಮಾಡ್ತಾವ್ರೆ, ಇಡೀ ದೇಶದಲ್ಲಿ ಏನು ಕೆಲಸ ಮಾಡ್ತಾವ್ರೆ. ಏನು ಕಿಸಾನ್ ಯೋಜನೆದು 2000 ರೂಪಾಯಿ ದುಡ್ಡು ಪ್ರತಿ ತಿಂಗಳು ರೈತರು ಅಕೌಂಟಿಗೆ ಬಂದು ಬೀಳುತ್ತೆ. ಅವ್ರು ಯೋಜನೆ ಮಾಡಿರೋದು ಈಗ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾವ್ರೆ, ಇವ್ರು ರಾಜ್ಯ ಸರ್ಕಾರ ಕೊಡ್ತೀವಿ ಕೊಡ್ತೀವಿ 10 kg ಕೊಡ್ತೀವಿ ಅಂದರು. ಎಲ್ಲ 10 kg ಕೊಟ್ಟರು? ಸುಳ್ತಾನೆ ಇವ್ರು ಹೇಳೋದು. 10 kg ಕೊಡ್ತೀವಿ ನಾವು, 10 kg ಸರ್ಕಾರ ಬಂದರೆ 10 kg ಕೊಡನೇ ಇಲ್ಲ, ಕೇಂದ್ರದಿಂದ ಬರೋದನ್ನ ಹಂಚಿದ್ರು, ಇವ್ರು ದುಡ್ಡು ಕೊಡ್ತೀವಿ ಅಂತಾರೆ. ಹಾಂ, ಅಷ್ಟೇ ತಾನೇ. ಇವ್ರು ತಾನೇ ಮೋಸ ಮಾಡಿದವರು, ಕೇಂದ್ರದಲ್ಲಿ ಎಲ್ಲಿ ಮೋಸ ಮಾಡಿದ್ರು? ಇವ್ರು ಗ್ಯಾರಂಟಿ ಯೋಜನೆ ಮಾಡ್ಬೇಕಾದ್ರೆ ಹೇಳ್ಬೇಕಾಯ್ತು, ನಾವು ಕೇಂದ್ರದ 5 kg separate, ನಮ್ದು 10 kg ಅಂತ ಘೋಷಣೆ ಮಾಡಿದ್ರ.
ಹ್ಞೂ.
ದುಡ್ಡು ಎಲ್ಲಿ ಬಜೆಟಲ್ಲಿ ಅನೌನ್ಸ್ ಮಾಡ್ತಾರೆ, ಬಜೆಟ್ ದುಡ್ಡು ಎಲ್ಲಿ ಬರ್ತದೆ, ಜನಗಳಿಗೆ ತಲುಪೋದು? ಅದು ತಲುಪಲ್ಲ ಸರ್. ಅದರಿಂದ ಮೋಸ, ಕಾಂಗ್ರೆಸ್ ಅಂತೂ ಮೋಸ ಮಾಡ್ತಾವ್ರೆ.
ಅದರಿಂದ
ನಾವೇನಿದ್ರು ಮೋದಿಯವ್ರಿಗೆ ಒಟ್ಟು, ಅದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾರೇ ನಿಂತಂದ್ರು ಮೋದಿಯವ್ರು ನೋಡಿ ಓಟ್ ಮಾಡ್ತೀವಿ.
73, 73 ವರ್ಷ ಆಯಿತು ಅವ್ರಿಗೆ, ಇನ್ನೂ ಆಡಳಿತ ಮಾಡ್ಬೋದು ಇನ್ನೊಂದು ಟರ್ಮ್ ಅಂತೀರ?
ಇನ್ನೊಂದು ಟರ್ಮ್ ಅಷ್ಟು ಆಕ್ಟಿವ್ ಆಗಿ ಅವರ ಎಲ್ಲಿ ಯಾವ ಮೀಡಿಯಾದಲ್ಲೂ ಕುಂತ್ಕೊಂಡು ನಾನು ಹಂಗೆ ಮಾಡ್ದೆ ಹಿಂಗೆ ಮಾಡಿದೆ ಅಂತ ಯಾರು ಮೋದಿಯವರು ಇದುವರೆಗೂ ಒಂದು ಭಾಷಣ ಮಾಡಿಲ್ಲ.
ಹ್ಞೂ.
ಇವ್ರು ಸಿದ್ದರಾಮಯ್ಯ ಎಲ್ಲೋದ್ರು ನಾನು ಮೋದಿ ಅವ್ನು ಮಾಡ್ದೆ ಹಿಂಗೆ ಮಾಡ್ದೆ ಅಂತ ಸಿದ್ದರಾಮಯ್ಯ ಹೇಳ್ಕೊಬತ್ತವ್ರೆ. ಅವರು ಪಾತಾಳಕ್ಕೆ ಇಳಿತಾರೆ. ಏನೋ ಗ್ಯಾರಂಟಿ ಭಾಗ್ಯ ಕೊಟ್ಟರು, ಎಲ್ಲ ಮುಸ್ಲಿಮ್ಸು ಇವರೆಲ್ಲ ಓಟ್ ಹಾಕಿದ್ರು, ಹಂಗಾಗಿ ಅವ್ರು ಗೆದ್ರು ಅಷ್ಟೇ. ಈ ಬಾರಿ ಅಷ್ಟು
ಕಾಂಗ್ರೆಸ್ ಅವ್ರು ಅದನ್ನೇ ಹೇಳೋದು, ಇವ್ರು ಒಂದು ಪ್ರೆಸ್ ಮೀಟು ಮಾಡೋದಿಲ್ವಲ್ಲ, ಏನು ಅಭಿವೃದ್ಧಿ ಮಾಡ್ತಾರೆ ಇವ್ರು? ಅಭಿವೃದ್ಧಿ ಮಾಡಿದ್ರೆ ಪ್ರೆಸ್ ಮೀಟ್ ಮಾಡ್ಬೋದಾಗಿತ್ತಲ್ಲ ಅನ್ನೋದು.
ಎಂತಕ್ಕೆ ಮಾಡ್ಬೇಕು ಸರ್? ಜನಕ್ಕೆ ಉಪಯೋಗ ಆಗೋದು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ದಿನ ಪ್ರೆಸ್ ಮೀಟ್ ಮಾಡ್ಕೊಂಡು ಈಗ ನಿಮ್ಮ ಪತ್ರಕರ್ತರು ಒಂದು 25 ಜನ ಹೋಗಿ ಕುಂತ್ಕೋತೀರಿ, 25 ಜನಕ್ಕೆ ಬರೀ ಒಂದೊಂದು ನಿಮಿಷ ಅಂದರೆ 25 ನಿಮಿಷ ಸಮಯ ವೇಸ್ಟ್ ಅನ್ನಿಲ್ವಾ? ಒಂದು ನಿಮಿಷ ಒಬ್ರಿಗೆ, ಒಂದು ಮೀಡಿಯಾದವ್ರಿಗೆ ಒಂದು ನಿಮಿಷ ಕೊಟ್ಟರು 25 ನಿಮಿಷ ಅವ್ರಿಗೆ ಎಷ್ಟು ಕೆಲಸ ಇರ್ತವೆ. ಹಾಂ, ವಾರದ ಒಂದು ದಿವಸದಲ್ಲಿ ಒಬ್ಬಂಗೆ ಒಂದು ದಿವಸ ಇದು ಮೀಡಿಯಾದವ್ರು ಕರ್ಸ್ಕೊ ಕುಂತ್ಕೋತೀನಿ, 1 ಅವರ್ ಕುಂತ್ಕೋಬೇಕು, ಅದಾಗುತ್ತಾ ಅದು? ಒಬ್ಬ ಪ್ರಧಾನಿ ಆದ್ರೂ ಅವ್ರದ್ದೇ ಆದ ಒಂದು ಜವಾಬ್ದಾರಿ ಇರುತ್ತೆ. ಭಾಷಣ ಮಾಡಕ್ಕೆ ಅವ್ರು ಏನು ಅವ್ರು ಮಾಡ್ತಾವ್ರೆ, ಇವರು ಮೀಡಿಯಾ ಮುಂಚೆವ್ರು ಹೇಳ್ಬೇಕು, ಅವ್ರು ಮಾಡೋದೆಲ್ಲ ಯಾಕೆ ಹೇಳ್ಬೇಕು? ಇವ್ರು ಮಾಡ್ತಾವ್ರಲ್ಲ ಹೇಳಿ ಬಿಡಿ, ಜನ ನೋಡಿ ಓಟ್ ಹಾಕ್ತಾರೆ ಇವ್ರಿಗೆ.
ಕೆಲಸ ಮಾಡಿದ್ರೆ ಅದೇ ಎಲ್ಲರೂ ಕಾಣಿಸುತ್ತೆ.
ಅದೇ ಅದೇ ಜನ ಒಪ್ಕೋತಾರೆ. ಈಗ ನೀವು ಎಲ್ಲೇ ಹೋಗಿ ಕೇಳಿ ಮೋದಿ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ.
ಹ್ಞೂ
ಸಿದ್ದರಾಮಯ್ಯನ ಒಂದು 4 ಜನ ಹೊಗಳ್ತಾರೆ, ಅಷ್ಟು ಪುಟ್ಕಲಾಗಿ 40 ಜನ ಏನು ಹೊಗಳ್ತಾ ಇಲ್ಲ ಸಿದ್ದರಾಮಯ್ಯನ, 4 ಜನ ಹೊಗಳ್ತಾ ಇರೋದು. ಅದು ಅವ್ರಿಗೆ ಅದೇ ಖುಷಿ ಅನ್ಸಿದ್ರೆ ಅದು ಅದು ಅವ್ರಿಗೆ ಖುಷಿ ಅದು. ಹಾಂ, ಅದರಿಂದ ಸರ್.
ಹ್ಞೂ. ಅಂದರೆ ಬದಲಾವಣೆ ಈಗ, ಯಾಕೆಂದರೆ ಖರ್ಗೆ ಅವ್ರನ್ನ ಕೆಲವರು ಏನು ಮಾಡ್ತಾರೆ, ಈ ಕರ್ನಾಟಕದಿಂದ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ಬೋದು. ಮೊದಲು ದೇವೇಗೌಡರಾಗಿದ್ದರು ಕರ್ನಾಟಕದಿಂದ, ಈಗ ಇನ್ನೊಬ್ರು ಪ್ರಧಾನಮಂತ್ರಿ ಆಗ್ತಾರೆ ಕರ್ನಾಟಕದಿಂದ, ಆರ್ಚಿ ಕಳಿಸಿ ಅಂತಾರೆ.
ಸರ್, ಖರ್ಗೆ ಅವರು ಬೇಕಾದ್ರೆ ಅವರು ಕಾಂಗ್ರೆಸ್ ಪಕ್ಷ ಬಿಟ್ಟು ಬೇಕಾದ್ರೆ ಖರ್ಗೆ ಅವರು ಒಳ್ಳೆ ಕ್ಯಾಂಡಿಡೇಟು ಅಂದರೆ ಅವರು ಆಗ್ಬೋದು.
ಅದರಿಂದ ಹ್ಞೂ
ಕಾಂಗ್ರೆಸ್ ಪಕ್ಷದಲ್ಲಿದ್ದರೆ ಖರ್ಗೆ ಅವ್ರನ್ನೇ ಯಾವುದೇ ಕಾರಣದಿಂದ ಪ್ರಧಾನಿ ಮಾಡಲ್ಲ.
ಅಲ್ಲೇನಿದ್ರು ಒಬ್ಬ ರಾಹುಲ್ ಗಾಂಧಿಗೆ ಪಟ್ಟ ಕಟ್ಟಬೇಕು ಅಂತ ಅವರೇ. ಆದ್ದರಿಂದ ಖರ್ಗೆ ಅವರಂತೂ KPCC ಅಧ್ಯಕ್ಷರ ಸ್ಥಾನ ಕೊಟ್ಟರೆ ಅವ್ರಿಗೆ ಅಷ್ಟೇ ಮೀಸಲಾತಿ ಹೊರತು ಪ್ರಧಾನಮಂತ್ರಿ ಅವ್ರ ಹೆಸರು ಬರೋಲ್ಲ. ಹಾಂ, ಪ್ರಧಾನಮಂತ್ರಿ ಖರ್ಗೆರಾದ್ರೂ ಸೋನಿಯಾ ಗಾಂಧಿನೇ ಪ್ರಧಾನಿ ಅನ್ಸ್ಕೋತಾರೆ. ಮನಮೋಹನ್ ಸಿಂಗ್ ಇದ್ದಾಗ ಯಾವ ಆಡಳಿತ ಇತ್ತು, ಈಗಲೂ ಅದೇ ಥರ ಆಯ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಜನ ಯಾರೂ ವೋಟ್ ಮಾಡಲ್ಲ ಕಾಂಗ್ರೆಸ್. ಹಾಂ,
ಸಾಕು ಅಷ್ಟೇ, AICC ಅಧ್ಯಕ್ಷರಾದರೂ ಸಾಕು, ಅದ್ರ ಕತೆ ಮುಗೀತು.
ಸಾಕು ಅಷ್ಟೇ. ನಮ್ಮ ಕರ್ನಾಟಕದಿಂದ ACC ಅಧ್ಯಕ್ಷರಾದರೂ ಅದೇ ಹಿಂದುಳಿದ ವರ್ಗದವರು ಒಳ್ಳೆ ಸಮರ್ಥವಾಗಿ ಆಡಳಿತ ಮಾಡೋರೆ, ಅವ್ರು ಅಷ್ಟು ಖುಷಿ ಪಡ್ತೀವಿ ನಾವು.
ಹಾಂ ಹಾಂ ಹ್ಞೂ
ಅವ್ರಿಗೆ ಕಾಂಗ್ರೆಸ್ಸಲ್ಲಿದ್ದರು ನಾವು ಅವ್ರನ್ನ ಗೌರವಿಸ್ತೀವಿ.
ಹ್ಞೂ ಹ್ಞೂ ಇನ್ನು ಅವ್ರು ಬಿಟ್ಟರೆ ಇನ್ಯಾರು ಅಂತ ಕ್ಯಾಂಡಿಡೇಟು ಈಗ ಫೈಟ್ ಮಾಡೋ ಅಂಥವ್ರು ಯಾರು ಇಲ್ವಾ ಸರ್ ಕೇಂದ್ರದಲ್ಲಿ?
ಕೇಂದ್ರದ
24 ಈಗ 26 ಪಕ್ಷಗಳಿವೆ ಅಲ್ಲ, ಅದರಲ್ಲಿ ಯಾರು ಇಲ್ವೇ?
ಸರ್ 26 ಪಕ್ಷ ಇದ್ರೂ ಒಂದೇ ಒಂದು ಮೋದಿ ಅನ್ನೋ ಒಂದು ಹೆಸರನ್ನ 26 ಪಕ್ಷ ಒಗ್ಗೂಡ್ಸು ಅವರು ಏನೂ ಮಾಡೋಕ್ಕಾಯ್ತಲ್ಲ ಅಂದಮೇಲೆ ನೀವು ತಿಳ್ಕೊಳ್ಳಿ, ಆ ಶಕ್ತಿ ಅದಲ್ಲಿ, ಆ ದೇವ್ರ ಶಕ್ತಿ ಅವರಲ್ಲಿ ಐತೆ. ಮೋದಿಯವ್ರನ್ನ 26 ಅಲ್ಲ 76 ಪಕ್ಷ ಬಂದರೂ ಅವರು ಟಚ್ ಮಾಡೋಕ್ಕಾಗಲ್ಲ ಇನ್ನೂ.
ಹ್ಞೂ
ಅದರಿಂದ ಮೋದಿಯವರೇ ನೆಕ್ಸ್ಟ್ ಬಾರಿನೂ ಪ್ರಧಾನಿ ಆಗೇ ಆಯ್ತಾರೆ ಈ ಎಲೆಕ್ಷನಲ್ಲಿ.
ಈಗ 60-70 ವರ್ಷಕ್ಕೆ ಇವರು ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು, ಆಮೇಲೆ ಈಗ ಮೋದಿಯವರು ಬಂದರು.
ಹ್ಞೂ ಹ್ಞೂ
ಈ ರಕ್ಷಣಾ ವ್ಯವಸ್ಥೆಯಲ್ಲಿ ಹೇಗಾಗಿದೆ ಸರ್ ಭದ್ರತೆ?
ಸೂಪರ್ ಆಗೈತೆ ಸರ್. ನೀವು ಎಲ್ಲೇ ಹೋಗ್ಬೇಡಿ, 75 ವರ್ಷ 80 ವರ್ಷ ಆಡಾರೆ. ಬೆಂಗಳೂರು ಟು ಮೈಸೂರು ಬರೀ ರೈಲ್ವೆ ಸ್ಟೇಷನ್ಗಳು ರೆಡಿ ಮಾಡಿಸಿದ್ನಿಲ್ಲ ಸರ್. ಈಗ ನೋಡಿ, ಒಂದೇ ಒಂದು ರೈಲ್ವೆ ಸ್ಟೇಷನಲ್ಲಿ ಒಂದು ಗಲೀಜಿಲ್ಲ, ಒಂದು ಟ್ರ್ಯಾಕ್ ಮೇಲೆ ಒಂದು ಗಲೀಜಿಲ್ಲ. ಅವೆಲ್ಲ ಸ್ವಚ್ಛತೆ ಅಂದರೆ ಇಡೀ ನಾವು ನಮ್ಮ ಮನೇಲಿ ಹೆಂಗೆ ಸ್ವಚ್ಛತೆ ಇರ್ತೀವಿ, ದೇಶ ಸ್ವಚ್ಛತೆ ಇರಬೇಕು. ಅಂಥವ್ರು ಮಾತ್ರ ಒಳ್ಳೆ ಯೋಗ್ಯತೆ ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಹೊರತು ಸುಮ್ಮನೆ ಇಲ್ಲಿ ಯಾರನ್ನೋ ಕರ್ಕೋಗಿ ಅಧಿಕಾರ ಮಾಡಿ ಅಂದ್ರೆ ಹೆಂಗೆ ಮಾಡ್ಕಾಯ್ತಾರೆ? ನಾನು ಅದನ್ನೇ ಹೇಳೋದು ಸಿದ್ದರಾಮಯ್ಯವ್ರಿಗೆ. ನಾನು ಈಗಲೂ ನಿಮ್ಮ ಮೀಡಿಯಾ ಮುಂಚೆ ಕೇಳ್ಕೊತಾನೆ, ಅವರು ಈ ಟ್ರಿಪ್ಪೇ ಹೋಲಿ, ಇನ್ನೊಂದು ಜನ್ಮ ಅವರು ದೇವರೇ ನಂಬಲ್ಲ ಅಂದಮೇಲೆ ಇನ್ನೊಂದು ಜನ್ಮ ಹುಟ್ರೆ ನಾನು ಮುಸ್ಲಿಮ್ಸ್ ಆಯ್ತೀನಿ ಅಂದರೆ ಈ ಬಾರಿಯೇ ಅವರು ಮುಸ್ಲಿಮ್ಸ್ ಆಗಿ ಕನ್ವೆಂಟ್ ಆದರೆ ನಾವು ಸ್ವಾಗತ ಬಯಸ್ತೀವಿ.